Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಸ್ವಲ್ಪ ಲೇಟಾಗಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ ಅಷ್ಟು ಲೇಟ್ ಆಯಿತು. ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ವಿಡಿಯೋ ಶುರು ಮಾಡಿ ನಿಮ್ಮ ಜೊತೆಗೆಲ್ಲ ಮಾತಾಡಿ ವಿಡಿಯೋನ ಶುರು ಮಾಡ್ತಾ ಇದ್ದೆ. ಇವತ್ತು ನೋಡಿ ಟೀ ಕುಡಿಯೋ ಟೈಮಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಲು ಇಷ್ಟೇ ಇತ್ತು, ಅದು ಅಷ್ಟರಲ್ಲೇ ಆ ಹಾಲು ಕಾಯಿಸೋ ಪಾತ್ರೆಲೇ ಟೀ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪಾತ್ರೆ ಯಾರು ಮತ್ತೊಂದು ಮಾಡಿ ತೊಳಿತಾರೆ ಅಂತ ಹೇಳಿ. ಹಾಗೆ ನಮ್ಮ ಮನೆಯವ್ರ ಫೋನ್ ಕೂಡ ಬಂತು. ಟೈಮ್ ಎಷ್ಟಾಗಿದೆ ತೋರಿಸ್ತೀನಿ ನೋಡಿ, ಏಳುವರೆ ಆಗಿದೆ. ತುಂಬ ಟೈಮ್ ಏನು ಆಗಿಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಟೀ ಕುಡ್ದ್ಯಾ ಅಂತ ಅವ್ರ ಫೋನ್ ಕೂಡ ಬಂತು. ಆದರೆ ದಿನ ಅವ್ರು ಹೇಳಿ ಒಂದು ಅರ್ಧ ಗಂಟೆ ಆದಮೇಲೆ ಟೀ ಕುಡಿತಾ ಇದ್ದೆ. ಇವತ್ತು ಅವ್ರು ಹೇಳೋದ್ಕಿಂತ ಮುಂಚೆನೇ ಟೀ ಕುಡಿತಾ ಇದ್ದೀನಿ. ಇವತ್ತು ಹೆಚ್ಚಿಗೆ ಏನೂ ಕೆಲಸ ಇರಲಿಲ್ಲ. ಇದು ಒಂಥರ ದಿಢೀರಂತ ಒಂದು ಟೂರ್ ಪ್ಲ್ಯಾನನ್ನು ಮಾಡಿದ್ವಿ. ಏನು ಎತ್ತ ಅಂತ ನಿಮಗೆ ವೀಡಿಯೋನ ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ಏನು ಕೆಲಸ ಇರಲಿಲ್ಲ. ತಿಂಡಿ ಬಂದು ಇವತ್ತು ರೊಟ್ಟಿ, ರೊಟ್ಟಿನ ಇವತ್ತು ಸ್ವಲ್ಪ ಬೇರೆ ಥರ ಮಾಡ್ತಾಯಿದ್ದೀನಿ. ಯಾವಾಗಲೂ ಉಕ್ರಿಕೆ ಎಲ್ಲ ಮಾಡಿ ಮಾಡ್ತಾಯಿದ್ದೆ ಅಲ್ಲ, ಇವತ್ತು ಸ್ವಲ್ಪ ಮಾತ್ರ ರೊಟ್ಟಿ ಮಾಡೋಣ ಅಂತ, ಅನ್ನ ಎಷ್ಟಿದೆಯೋ ಅಷ್ಟರಲ್ಲೇ ಮಾಡೋಣ ಅಂತ, ಬೇರೆ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಬೆಳಗ್ಗೆ ಎದ್ದ ತಕ್ಷಣ ಒಂದು ಅಂದರೆ ಏನು ನಾವು ತಿಂಡಿಗೆ ರೆಡಿ ಆಗದೆ ಇದ್ದರೆ ಒಂದು ಮೂರ್ನಾಲ್ಕು ತಿಂಡಿ ತಲೆಯಲ್ಲಿ ಓಡ್ತಿರುತ್ತೆ, ಆಮೇಲೆ ಒಂದು ಡಿಸೈಡ್ ಆಗುತ್ತಲ್ಲ ಇವತ್ತು. ಹಾಗಾಗಿ ಅದು ಆ ರೊಟ್ಟಿ ಮಾಡೋಣ ಅಂತ ತೋರಿಸ್ತೀನಿ ನಿಮಗೆ. ಹಳೆಯ ಕಾಲದಲ್ಲೆಲ್ಲ ಇದೇ ಥರ ಮಾಡ್ತಾಯಿದ್ರು. ಅದಕ್ಕೆ ಏನಾದರೂ ಮಾಡಬೇಕಲ್ವ, ಬದ್ ಬದನೆಕಾಯಿ ಚಟ್ನಿ ಮಾಡೋಣ ಅಂತ. ಅದು ಒಗ್ಗರಣೆಯಲ್ಲಿ ಹುರಿತಾ ಇದ್ದೀನಿ. ಹಸಿಮೆಣಸು ಹಾಗೆ ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಬಾರ್ದು ಇದಕ್ಕೆ. ಆಮೇಲೆ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಬದನೆಕಾಯಿನ ಬೇಯಿಸಿದ್ದೀನಿ. ಆಮೇಲೆ ಹಸಿ ಈರುಳ್ಳಿ ಹಾಕಿ ಸ್ವಲ್ಪನೇ ಸ್ವಲ್ಪ ಹುಣಸೆ ರಸ ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ. ಅಮ್ಮ ಹೆಂಗೆ ಮಾಡ್ತಾರೆ, ಅವರು ಟೊಮೆಟೊ ಹಾಕೋದಿಲ್ಲ, ನಾನು ಟೊಮೆಟೊ ಹಾಕ್ತೀನಿ. ನಮ್ಮ ಅಮ್ಮಂಗೆ ನಾನೇ ಕೊಟ್ಟಿರೋದು, ಅವ್ರು ಅವ್ರು ನನಗಿಂತನೂ ರೆಸಿಪಿ ಚೇಂಜ್ ಮಾಡ್ಕೊಂಡಿದ್ದಾರೆ. ಇದು ಇಷ್ಟೇ ಅನ್ನ ಇತ್ತು, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹಿಟ್ಟು ಹಾಕಿ ಹಾಗೆ ಕೈಯಲ್ಲೇ ನಾದಿ ಮಾಡ್ತೀನಿ. ಮಿಕ್ಸಿಗೆ ಹಾಕೋಣ ಅಂದ್ಕೊಂಡೆ, ಮತ್ತು ಸುಮಾರು ಇತ್ತಲ್ವ, ಮತ್ತು ಬೇಡ ಅಂತ ಹೇಳಿ, ಮತ್ತು ಮಿಕ್ಸಿಗೆ ಹಾಕಿದ್ರು ಕೂಡ ರೊಟ್ಟಿನೂ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಬೇಡ, ಇವತ್ತು ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಸಂಜೆ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಕಮ್ಮಿ ರೊಟ್ಟಿ ಮಾಡಿದೆ. ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ಅನ್ನನ ಬಸಿದ್ಬಿಟ್ಟು ಬಿಸಿ ಅನ್ನಕ್ಕೆ ಉಪ್ಪು ಹಾಗೆಯೇ ಅಕ್ಕಿ ಹಿಟ್ಟನ್ನು ಹಾಕಿ ನಾದ್ಬಿಟ್ಟು ತಕ್ಷಣ ರೊಟ್ಟಿನ ಮಾಡ್ತಾಯಿದ್ರು. ಈ ಥರ ರೊಟ್ಟಿ ಮಾಡೋದ್ರಿಂದ ಏನು ಗೊತ್ತಾ, ಸ್ವಲ್ಪ ರೊಟ್ಟಿ ಒರಟಾಗುತ್ತೆ, ಮತ್ತು ತುಂಬ ಹೊತ್ತು ಹಿಟ್ಟನ್ನು ಈ ಥರ ನಾದಿ ಇಡೋಕ್ಕೆ ಬರೋಲ್ಲ, ನೀರು ಒಡೆದು ಬಿಡುತ್ತೆ. ಆದರೆ ಏನು ಗೊತ್ತಾ, ಬಿಸಿ ಅನ್ನ ಆದರೆ ಬೇಗ ನಾ ನಾದೋದಕ್ಕೆ ಚೆನ್ನಾಗಾಗುತ್ತೆ. ಇದು ತಣ್ಣನನ್ನ ಅಲ್ಲ, ಅದು ಎಷ್ಟು ನಾದಿದ್ರೂ ಅನ್ನ ಅನ್ನ ಹಾಗೆ ಇತ್ತು. ಅನ್ನ ಎಷ್ಟು ಚೆನ್ನಾಗಿ ನುರಿಯುತ್ತೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಆದರೆ ಇವತ್ತು ಯಾಕೋ ಹಿಂಗೆ ಮಾಡೋಣ ಅನ್ನಿಸ್ತು, ಹಾಗಾಗಿ ಮಾಡಿದೆ. ನಾನು ಗಿಡಕ್ಕೆ ಒಳಗಡೆನೇ ಬಿಸಿಲು ತೋರಿಸ್ತಾ ಇದ್ದೀನಿ. ಹೋದ ಸಲ ನಮ್ಮ ಮನೆಯವರು ಹೊರಗಿಟ್ಟು ಅದು ಝೀಝಿ ಪ್ಲ್ಯಾಂಟು ಅದರಲ್ಲಿ ಒಂದು ಇದು ಎಲ್ಲ ಕಪ್ಪು ಕಪ್ಪಗಾಗ್ಬಿಟ್ಟಿತ್ತು. ಹಾಗಾಗಿ ಹೊರಗಡೆಯಿಂದ ಸಾರಿ ಒಳಗಡೆಯಿಂದಲೇ ಬಿಸಿಲು ತೋರಿಸ್ತಾ ಇದ್ದೀನಿ. ಟೈಮ್ ನೋಡ್ಬೋದು, ಏಳು ಗಂಟೆ ಆಗಿದೆ. ಹಾಗೆಯೇ ನನ್ನ ಅಡುಗೆ ಮನೆ ಎಲ್ಲ ಕ್ಲೀನಾಗಿದೆ, ನೆಲ ಒರೆಸಿ ಕೂಡ ಆಗಿದೆ. ಇವತ್ತು ಎಲ್ಲಿಗೋ ಒಂದು ಹೋಗೋದು ಪ್ಲ್ಯಾನ್ ಇದೆ, ಹಾಗಾಗಿ ರೊಟ್ಟಿನ ಉಳ್ಳೆ ಎಲ್ಲ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವ್ರು ಬಂದ ತಕ್ಷಣ ರೊಟ್ಟಿ ಮಾಡಿಕೊಡೋಣ ಅಂತ. ಟೈಮ್ ಒಂಬತ್ತು ಗಂಟೆ ಆಯ್ತಲ್ವ, ಅವರು ಬರ ಇನ್ನೇನು ಬರ್ತೀನಿ ಅಂತ ಹೇಳಿದ್ರು. ನಾನು ಇದು ಚಟ್ನಿ ಕೂಡ ನಾನು ಕಲಸಿ ಏನೂ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವಾಗ ಮಾಡ್ತಾಯಿದ್ದೀನಿ. ಇದನ್ನಂತೂ ಖಂಡಿತ ಟ್ರೈ ಮಾಡಿ. ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮೂರಕ್ಕೆ ಚೆನ್ನಾಗಾಗುತ್ತೆ. ಚಪಾತಿಗೆ ಚೆನ್ನಾಗಾಗುತ್ತೋ ಇಲ್ಲೋ ನಾನು ಯಾವತ್ತೂ ಇದನ್ನು ಮಾಡಿಲ್ಲ. ನೀವು ಬೇಕಿದ್ದರೆ ಮಾಡಿ ನೋಡಿ, ಚೆನ್ನಾಗಾಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದರೆ ಅದನ್ನು ಹಾಕ್ಬೋದು. ನನ್ನ ಹತ್ರ ಅದು ಖಾಲಿಯಾಗಿತ್ತು, ಏನಿದೆಯೋ ಅದರಲ್ಲೇ ಅಡುಗೆ ಮಾಡೋದು ನಮ್ಮ ಏನದು ಹೆಣ್ಮಕ್ಳದ್ದೊಂದು ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಹೆಸರು ಕಾಳನ್ನು ನೆನ್ನೆ ನೆನೆಸಿಟ್ಟಿದ್ದೆ, ಅದನ್ನು ನಾನು ಎರಡು ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ಅಂದರೆ ಒಂದು ತಕ್ಕೊಂಡು ಒಂದನ್ನು ಫ್ರಿಜ್ಜಲ್ಲಿ ಇಡೋಕ್ಕಾಗುತ್ತೆ ಅಂತ. ಇದನ್ನು ನಾನೀಗ ಫ್ರಿಜ್ಜಲ್ಲಿ ಇಡೋದಿಲ್ಲ, ಮೊಳಕೆ ಕಟ್ಟಬೇಕು ಇದನ್ನು. ಹಾಗಾಗಿ ಈ ಥರ ನಾನು ಬಾಕ್ಸಿಗೆ ಹಾಕಿ ಮೊಳಕೆ ಕಟ್ತೀನಿ. ಬೇಕಿದ್ದರೆ ನೀವು ಬಿಳಿ ಬಟ್ಟೆ ಇರುತ್ತಲ್ವ, ಅದಕ್ಕೂ ಕೂಡ ಹಾಕಿ ನೀವು ಮೊಳಕೆನ ಕಟ್ಬೋದು. ನಾನು ಇದೇ ಥರ ಬಾಕ್ಸಲ್ಲಿ ಹಾಕಿ ಕಟ್ತೀನಿ. ಹಾಗೆ ಸೆಲ್ಫ್ ಒಂದು ಒರೆಸ್ಕೊಂಡಿರಲಿಲ್ಲ ನಾನು. ನನಗೇನಾದರೂ ಕೆಲಸ ಆದ ತಕ್ಷಣ ಮತ್ತೊಂದು ಸಲ ಕ್ಲೀನಾಗಿ ಒರೆಸ್ಕೊಬೇಕಾಗುತ್ತೆ, ಅದು ಏನಾದ್ರು ಎಣ್ಣೆ ಗಿಣ್ಣೆ ಬಿದ್ದಿರುತ್ತೆ ಅಂತ ಹೇಳಿ ಅದಷ್ಟನ್ನು ಒರೆಸ್ಕೊಂಡೆ. ಹಾಗೆಯೇ ಈಗ ನಮ್ಮ ಮನೆಯವರು ಕೂಡ ಬಂದರು. ರೊಟ್ಟಿನ ಮಾಡ್ತಾ ಇದ್ದೀನಿ. ನೋಡಿ ರೊಟ್ಟಿ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಅನ್ನ ಅನ್ನ ಹಾಗೇ ಇರುತ್ತೆ. ಆದರೆ ರೊಟ್ಟಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಮತ್ತು ಇದು ರೊಟ್ಟಿ ಉಬ್ಬಲೇ ಇಲ್ಲ ಇವತ್ತು. ನನಗೆ ರೊಟ್ಟಿ ಉಬ್ಬಿದ್ರೇ ರೊಟ್ಟಿ ಚೆನ್ನಾಗಾಗಿದೆ ಅಂತ ಅನಿಸುತ್ತೆ. ಇವತ್ತು ರೊಟ್ಟಿ ಉಬ್ಬಲೇ ಇಲ್ಲ, ಯಾಕಂದರೆ ಅನ್ನ ನುರಿದೇ ಇರೋದಕ್ಕೆ.
Our hearts beat to the city streets. We began to feel the fire. We rise like tall buildings.
ತುಂಬ ದಿನ ಆಗಿತ್ತು ನಾವಿಬ್ಬರು ಒಟ್ಟಿಗೆ ಕಾಫಿ ಕುಡಿದೇನೆ ತಗ ಅಂತ ಕೊಡ್ತಾಯಿದ್ರು. ನಾನು ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇದ್ದೆಲ್ಲ, ಹಾಗಾಗಿ ನಡೀರಿ ಹೊರಗಡೆ ಹೋಗಿ ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿಯೋಣ ಅಂತ ಹೇಳಿ. ಎಷ್ಟೋ ದಿನ ಆಗಿತ್ತು ನಾವಿಬ್ಬರು ಕಾಫಿ ಕುಡಿದೆ. ಟೈಮ್ ನೋಡ್ಬೋದು ಹತ್ತು ಕಾಲಾಗಿದೆ. ಎಲ್ಲ ಕೆಲಸ ಆಗಿತ್ತು, ಇನ್ನೇನು ಸ್ನಾನ ಮಾಡಿ ಹೊರಡೋದಷ್ಟೇ ಬಾಕಿ ಇತ್ತು. ಅವ್ರು ಬರೋದ್ರೊಳಗೆ ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ. ರೊಟ್ಟಿ ಒಂದು ಮಾಡಿರಲಿಲ್ಲ ಅಷ್ಟೇ. ಅವ್ರು ಬಂದ ತಕ್ಷಣ ನಾನು ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ಟೆ. ಹಾಗೆಯೇ ತರಕಾರಿ ತಂದಿದ್ದರು. ನಾವೀಗ ಸಂತೆಗೆ ಹೋಗದೆ ತುಂಬ ದಿನ ಆಗಿ ಹೋಗಿದೆ. ಇಲ್ಲೇ ಪೇಟೆಲೇ ತರಕಾರಿ ಮಾರೋರೊಬ್ರು ಇದ್ದಾರೆ, ಅವರು ನಮ್ಮೂರ ಹತ್ರದವರೇ ಅಂತೆ. ಅಲ್ಲಿ ತುಂಬ ಚೆನ್ನಾಗಿರೋ ತರಕಾರಿ ಬರುತ್ತೆ, ಬೆಳಗ್ಗೆ ಫ್ರೆಶ್ಶಾಗಿರೋ ತರಕಾರಿ ಬರುತ್ತೆ. ಫ್ರೆಶ್ ಇಲ್ಲ ಅಂದರೆ ಅವ್ರು ಕೊಡೋದಿಲ್ಲ, ನಾಳೆ ಬನ್ನಿ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ಫ್ರೆಶ್ ಇತ್ತಲ್ವ ತರಕಾರಿ ತೊಗೊಬಂದಿದ್ದಾರೆ. ಹಾಗೆಯೇ ನಮ್ಮ ಮನೆಯವರ ಫೇವ್ರೆಟ್ ಇದು ಹಿತ್ಕವ್ರೆ ಅಂತೀರ, ನಾವು ಅವರೆಕಾಳು ಅಂತ ಹೇಳ್ತೀವಿ. ಅವ್ರಿಗೆ ಭಾಳ ಇಷ್ಟ ಅದು. ಅದು ಅದನ್ನು ರೊಟ್ಟಿ ಜೊತೆ ಖಾರ ಬೇಳೆ ಮಾಡಿದ್ರೆ ಅವ್ರಿಗೆ ಭಾಳ ಇಷ್ಟ ಆಗುತ್ತೆ. ನನಗೆ ಗೋಬಿ ನೋಡಿದಾಗೆಲ್ಲ ನನ್ನ ಮಗನ ನೆನಪಾಗುತ್ತೆ. ನನ್ನ ಮಗ ಇದ್ದಿದ್ದರೆ ಹಿಂದೂ ಬಿಡ್ತಿರ್ಲಿಲ್ಲ ಮುಂದೂ ಬಿಡ್ತಿರ್ಲಿಲ್ಲ, ಗೋಬಿ ಮಾಡಮ್ಮ ಅಂತ ಇದ್ದ. ನಮ್ಮನೆಯವ್ರು ಯಾಕೆ ಗೋಬಿ ತಂದಿದ್ದಾರೋ ನನಗೂ ಗೊತ್ತಿಲ್ಲ. ಹಾಗೆಯೇ ಸ್ನಾನ ಎಲ್ಲ ಮುಗಿಸಿ ನಾವೀಗ ಹೊರಟ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Our hearts beat to the city streets. We began to feel the fire. We rise like
Hello, good morning. ಇವತ್ತು ತುಂಬ ತಿಂಗಳ ನಂತರ ಹೊರಗಡೆ ಹೋಗ್ತಾ ಇದ್ದೀವಿ. ಕೆಲಸ ಇಲ್ಲ ಅಂತಲ್ಲ, ಕೆಲಸ ಬೇಕಾದಷ್ಟಿದೆ. ಆದರೆ ಕೆಲಸದವ್ರು ಯಾರೋ ಬಂದಿರೋದ ಕಾರಣ ಇವತ್ತು ನಾವಿಬ್ರು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದ್ರೆ ಹೊರಗಡೆ ಅಂದ್ರೆ ಶಿವಮೊಗ್ಗ ಗಿವಮೊಗ್ಗ ಏನಲ್ಲ, ಹೊಸನಗರದಲ್ಲಿ ನಮ್ಮನೆಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಆಸ್ ಯೂಶುವಲ್ ಕಾರ್ಗಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲ, ನಾವಿಬ್ರು ಅದು ಕಾರ್ಗಡಿ ದೇವಸ್ಥಾನಕ್ಕೆ ಅಂತಲ್ಲ, ನಮ್ಮನೆಯವ್ರ ಕೆಲಸದ ಮೇಲೆ ಹೋಗ್ತಾ ಇರೋದು. ನಾನು ಒಂದಷ್ಟು ಚಿಲ್ಲರೆಗಳನ್ನ ತಗೊಳ್ರಿ ಅಂತ ಅಂದೆ. ಆಮೇಲೆ ಅನ್ ಅನ್ ಅನ್ಕಂಡೆ ನಾನು, ರೀ ನೀವು ಹಂಗೆ ಅನ್ಕೊಂಡಿದ್ರಾ ಅಂತ. ಅನ್ಕೊಂಡಿದ್ರಾ?
ಹಾ, ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ
ಇತ್ತ. ನಾವಿಬ್ರು ಅದನ್ನ ಡಿಸ್ಕಸ್ ಮಾಡಿರ್ಲಿಲ್ಲ. ನನಗೇನೋ ಹೊಸನಗರ ಅಂದ ತಕ್ಷಣ ನಂಗೆ ಕಾರ್ಗಡಿ ದೇವಸ್ಥಾನಕ್ಕೆ ಹೋಗ್ಬೇಕು, ಅದು ಹೋಗಿ ಎಷ್ಟೊಂದು ದಿನ ಆಗಿದೆ ಅಂದ್ರೆ
ಅಂತ ತುಂಬಾ ಮ್ಯಾಚ್ ಆಗುತ್ತೆ ನಮಗೆ. ಎಷ್ಟು ಕಡೆ ಮಾಡಲ್ಲ ನಾವು, ಇಬ್ರು ಒಂದೇ ಯೋಚನೆ ಮಾಡಿರ್ತೀವಿ ನಾವು ಎಷ್ಟೋ ಸತಿ.
ಹ್ಮ್ ಹ್ಮ್ ಏನೋ ಹೇಳೋಣ ಅನ್ಕಂಡೆ. ಹಾ, ಅದೇ ಕಾರ್ಗಡೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಹೋಗದೆ ಕೂಡ ತುಂಬಾ ದಿನ ಆಗಿತ್ತು. ನಂಗೂ ತುಂಬಾ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಸಿತ್ತು. ಅದೇನೋ ಅಂತಾರೆ ಗೊತ್ತಾ, ಕತ್ತೆ ಎಲ್ಲಿ ಅಂದ್ರೆ ಮೋಟಗೋಡೆ ಹಿಂದೆ ಅಂತ ಒಂದು ಗಾದೆ ಇದೆ. ಹಂಗೆ ನಾವ್ ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಕಾರ್ಗಡಿ ದೇವಸ್ಥಾನ ಒಂದೇ ನಮಗೆ ಅದು ನೆನಪಾಗೋದು. ಹೊಸನಗರ ಅಂದ್ರೆ ಎಲ್ಲಿ ಹೋಗ್ತೀವಿ ಅಂದ್ರೆ ಕಾರ್ಗಡಿ ದೇವಸ್ಥಾನಕ್ಕೆ ಅಂತ. ಏನೋ ಅಲ್ಲಿಗೆ ಹೋದಾಗ ಅಲ್ಲಿಗೆ ಹೋಗದೆ ಬಂದ್ರೆ ನನ್ಗೊಂಥರ ಸಮಾಧಾನ ಅಂತ ಅನ್ಸೋದಿಲ್ಲ. ಹಂಗಾಗಿ ನಮ್ಮನೆಯವರೆಲ್ಲ ಕರ್ಕೊಂಡು ಹೋಗ್ತೀನಿ ಹೊರಡು ಹೊರಡು ಅಂದ್ರಪ್ಪ. ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ, ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಹೋಗೋಣ ಕೆಲಸ ಇದೆ, ಹೋಗೋಣ.
ಹ್ಮ್ ಎಲ್ಲೋ ಕರ್ಕೊಂಡು ಹೋಗ್ತಾರೆ ನೋಡೋಣ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಆ, ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆ ಬೆಳಗ್ಗೆ ವಿಡಿಯೋ ಶುರು ಮಾಡಿದೆ ಅಲ್ಲ, ಬೆಳಗ್ಗೆ ನನಗೆ ವಿಡಿಯೋ ಶುರು ಮಾಡ್ಬೇಕಿದ್ರೆ ನಂಗೆ ನಿಜ ಗೊತ್ತಿರ್ಲಿಲ್ಲ ನಾವು ಹೋಗ್ತೀವಿ ಅಂತ. ಏನಾಯ್ತು ಅಂದ್ರೆ ನಿನ್ನೆಯಿಂದ ಥಂಡಿ ಅಂದ್ರೆ ಥಂಡಿ ಆಗಿದೆ. ರಾತ್ರಿಯಿಂದ ಈ ಚಳಿ ಬೀಳೋದಕ್ಕೋ ಏನಕ್ಕೆ ಅಂತ ಗೊತ್ತಿಲ್ಲ, ಒಂದು ನೂರು ನೂರೈವತ್ತು ಸೀನ್ ಹೊಡೆದಿದ್ದೀನೇನೋ ನಾನು. ರಾತ್ರಿ ನಂಗೆ ಸೀನ್ ಶುರುವಾಯ್ತು ಎಂಟೂವರೆಗೆ. ನಾನು ಊಟ ಮಾಡಿದಾಗಲ್ಲ ನಾನು ಮೊಬೈಲು ನೋಡ್ಲಿಲ್ಲ, ಏನೂ ಇಲ್ಲ. ಬಟ್ಟೆ ಒಂದೊಂದು ಮೂಗಿ ಕಟ್ಕೊಂಡೆ ಮಲಗ್ದೆ. ನನ್ ಮೂಗ್ ನೋಡ್ಬೋದು ನೀವು, ಕೆಂಪಾಗಿದೆ. ಅದಕ್ಕೆ ನಾನು ಏನ್ ಮಾಡಿದ್ದೀನಿ ಅಂದ್ರೆ ಆ ಕರ್ಚಿಪಲ್ಲಿ ಒರ್ಸಿದ್ರೆ ಏನ್ ಗೊತ್ತಾ, ಮೂಗೆಲ್ಲ ಗಾಯ ಆಗ್ಬಿಡುತ್ತೆ. ಅದನ್ನು ಒಂದು ಇಟ್ಕೊಂಡಿದ್ದೀನಿ. ಶ್ರೇಯದು ಸಣ್ಣದೊಂದು ಬನಿಯನ್ ಇದೆ, ಈ ಬನಿಯನ್ನಲ್ಲಿ ಒರ್ಸ್ಕೊಂಡ್ರೆ ಏನು ಅನ್ಸೋದಿಲ್ಲ, ತುಂಬಾ ಚೆನ್ನಾಗಿ ಅನ್ಸುತ್ತೆ, ಒಂಥರ ಮೆತ್ತ ಮೆತ್ತಗೆ ಅನ್ಸುತ್ತೆ. ಯಾರಿಗೂ ಹೊಸ ಹೊಸ ಬನಿಯನ್ಗಳು ಒಂದಷ್ಟು ಬೀರಲ್ಲಿ ಇರೋವು. ಅವತ್ತು ಬೀರ್ ಕ್ಲೀನ್ ಮಾಡ್ದೆ ಅಲ್ಲ, ಅವಾಗ ಒಂದಷ್ಟು ಸಿಕ್ಕಿದ್ವು, ಯಾರಿಗೂ ಕೊಡಕ್ಕೂ ಮನ್ಸಾಗಿಲ್ಲ ನೋಡಿ. ಹೊಸಾದಂದ್ರೆ ಹೊಸದ, ಅವ್ನು ಯೂಸೇ ಮಾಡಿಲ್ಲ ನೋಡಿ, ಎಲ್ಲ ಹಂಗಂಗೆ ಇದೆ. ಆಮೇಲೆ ಅವ್ನ ಏನ್ ಗೊತ್ತಾ, ಈಗ ಹಾಸ್ಟೆಲಿಗೆ ಹೋದ್ಮೇಲೆ ಪ್ರಾಪರ್ ಆಗಿ ಬನಿಯನ್ ಹಾಕ್ತಾ ಇದ್ದಾನೆ. ಇಲ್ಲ ಅಂದ್ರೆ ಇಲ್ಲಿದ್ದಾಗ ಅಂಡರ್ವೇರ್ ಒಂದು ಹಾಕ್ತಿದ್ದ ಬಿಟ್ರೆ ಬನಿಯನ್ ಹಾಕ್ತಿರ್ಲಿಲ್ಲ ಅವನು. ಹಂಗಾಗಿ ಅವನು ಬನಿಯನ್ಗಳೆಲ್ಲ ಹೊಸ ಹೊಸಾದ್ ಹಂಗೆ ಇದೆ. ಈಗ ಅಲ್ಲಿ ಹಾಕ್ದಿದ್ರೆ ಬೈತಾರಂತೆ ಸರ್, ಹಂಗಾಗಿ ಹಾಕ್ತಾನೆ. ಅದೊಂದು ಅಭ್ಯಾಸ ಆಗಿದೆಯಲ್ಲ, ಈಗ ಇಲ್ಲಿ ಮನೆಗ್ ಬಂದಾಗೂ ಅದು ಹಾಕ್ತಾನೆ. ನಾನ್ ಅಂತೀನಿ ಅವನಿಗೆ, ಅಲ್ಲಿ ಬೆವ್ರು ಸಲೆ ಆಗುತ್ತಲ್ಲ ಅದಕ್ಕೇನೆ ಹಾಕ್ಬೇಡ ಮಗ ಅಂತಾನೆ. ಇಲ್ಲ ಮಮ್ಮಿ, ಅದನ್ನ ಹಾಕಿದ್ರೇನೆ ಬೆವರೆಲ್ಲ ಎಳ್ಕೊಳ್ಳುತ್ತಂತೆ, ಬೆವ್ರು ಸಲೆ ಆಗೋದಿಲ್ಲ ಅಂತ. ಅಂದ್ರೆ ನಂಗೇನು ದಪ್ಪ ಆಗುತ್ತಲ್ಲ ಅವಾಗ ಮತ್ತು ಬೆವ್ರು ಜಾಸ್ತಿ ಆಗುತ್ತೆ ಅಂತ. ಇಲ್ಲ ಅಂತೆ, ಅದು ಬೆವ್ರನ್ನೆಲ್ಲ ಹೀರ್ಕೊಳ್ಳುತ್ತಂತೆ ಅಂತ ಹೇಳಿದ್ದ ಅವನು ಅಷ್ಟೇನೆ. ಇವತ್ತು ಹೊಸನಗರದ ಕಡೆ ಪಯಣ ಶುರು. ಆಕ್ಸಿಡೆಂಟ್ ಆಗಿದೆ ಅವತ್ತು, ಮೊನ್ನೆ ಆಗಿದ್ದಿಲ್ಲೇನಾ?
ಇಲ್ಲೇ ಅಂತ ಕಾಣುತ್ತೆ.
ಮೊನ್ನೆ ಏನಾಯ್ತು ಗೊತ್ತಾ, ನಾನು ಪೇಟ್ ಸಂಜೆ ಕಡೆ ಯಾಕೋ ಬೇಜಾರಾಗ್ತಾ ಇತ್ತು ರೀ, ನೀವು ಮೀಟಿಂಗ್ ಮುಗಿಸ್ಕೊಂಡ್ ಬರ್ತೀರಲ್ಲ ಎಲ್ಲಾರು ಹೊರಗಡೆ ಹೋಗೋಣವಾ ಅಂತ. ಹ್ಞೂ ಅಂತ ಹೇಳಿ ಬಂದ್ರು ಏಳುವರೆಗೆ. ಬಂದ ನಾನಿನ್ನು ಒಳಗೂ ಹೋಗಿರ್ಲಿಲ್ಲ, ಹೊರಗೆ ಸಿಂಹನ್ ಬಿಟ್ಕೊಂಡು ಕುತ್ಕೊಂಡಿದ್ದೆ. ಬಂದರೆ ಅಂದ್ರೆ ಇಲ್ಲ ಕಣೆ, ಇವತ್ತೊಂದು ಮೂರ್ ನಾಲ್ಕು ಆಕ್ಸಿಡೆಂಟ್ ಕೇಳಿದ್ದೀನಿ, ಇವತ್ ನಾವೆಲ್ಲೂ ಹೋಗೋದೇ ಬೇಡ ಅಂದ್ರೆ. ಹಂಗಾಗಿ ನಾವೆಲ್ಲೂ ಹೋಗ್ಲೂ ಇಲ್ಲ ಅವತ್ತು. ಸುಮ್ನೆ ನಮ್ಮ ಮನೆ ಹತ್ರನೇ ಒಂಚೂರು ಹೊತ್ತು ವಾಕ್ ಮಾಡಿದ್ವಿ. ಸಂಜೆ ಎಲ್ಲಾದ್ರೂ ಬೇಜಾರಾದಾಗ, ಈಗಂತೂ ಮನೆ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲಲ್ಲ ಮಕ್ಳು ಇಲ್ದೇ ಇರೋದಕ್ಕೆ ನಾನು ಸಂಜೆ ಕಡೆ, ಇಲ್ಲಾಂದ್ರೆ ಟ್ಯೂಷನ್ ಇಂದ ಕರಿಯಕ್ಕೆ ಅದಕ್ಕಾದ್ರೂ ಎಲ್ಲಾದ್ರೂ ಅಟ್ಲೀಸ್ಟ್ ಬಿಡಕ್ಕಾರು ಹೋಗ್ತಾ ಇದ್ದೆ. ಇವಾಗಂತೂ ಏನೂ ಇಲ್ಲ. ನನ್ನ ಸ್ಕೂಟಿ ಅಂತೂ ಮಣ್ಣು ಅಂದ್ರೆ ಮಣ್ಣಾಗಿ ಕುತ್ಕೊಂಡಿದೆ. ಒಂದೊಂಚೂರು ವಾಶಿಗೆ ಕೊಟ್ಟು ಅದಕ್ಕೇನಾರು ಒಂದು ಕವರ್ ಹಾಕದೆ ಸರಿ ಏನೋ ಗೊತ್ತಿಲ್ಲ. ನಾನ್ ನಮ್ಮ ಮನೆಯವರಿಗೆ ಅನ್ನೋದು, ನಂಗೆ ಒಂದು ಹೊಸಾದು ಸ್ಕೂಟಿ ಕೊಡಿಸ್ರಿ ಅಂತ ಹೇಳ್ತಾ ಇದ್ದೆ ಮಕ್ಕಳಿದ್ದಾಗ. ಆಮೇಲೆ ಅದೆಷ್ಟು ಎರಡ್ ಸಾವಿರದ ಹದಿಮೂರಲ್ಲಿ ತಗೊಂಡಿದ್ದಲ್ಲ, ಎರಡ್ ಸಾವಿರದ ಹದಿಮೂರಲ್ಲಿ. ಆ ಅದೇನೋ ಗೊತ್ತಿಲ್ಲ, ಈಗ ಮಕ್ಕಳೆಲ್ಲ ಹೋದ್ಮೇಲೆ ನಾನೇ ಸ್ಕೂಟಿ ಓಡ್ಸೋದನ್ನೇ.
ತಗೊಂಡಿದ್ದಲ್ಲ ನಿಮ್ಮ ಅಪ್ಪ ಕೊಟ್ಟಿತ್ತು.
ಆ ನಮ್ಮ ನಮ್ಮ ಅಪ್ಪಾಜಿ ಈ ಮನೆಗೆ ಬಂದಾಗ ನಂಗೆ ಆ ಸ್ಕೂಟಿ ಕೊಡ್ಸಿದ್ದು. ಯಾಕಂದ್ರೆ ನಂಗೆ ತುಂಬ ಪೇಟೆಗೆ ಹೋಗಕ್ಕೆ ಬೇರೆ ಏನು ಆಪ್ಷನ್ನೇ ಇಲ್ಲ, ಇಲ್ಲ ಇವ್ರನ್ ಕಾಯ್ಬೇಕು. ಅವಾಗ ಶ್ರೇಯು ಎಷ್ಟು ಎರಡು ವರ್ಷದವನು, ಒಂದೂವರೆ ವರ್ಷದವನು, ಅವನು ತುಂಬಾ ಲೂಟಿ ಮಾಡ್ತಾ ಇದ್ದ ಶ್ರೇಯು.
ಒಂದೂವರೆ
ಹಂಗಾಗಿ ನಾವು ಅವನನ್ನ ಇಲ್ಲಿ ಬಂದ ತಕ್ಷಣ ಫಸ್ಟ್ ಸ್ಕೂಲಿಗೆ ಹಾಕ್ಬಿಟ್ವಿ. ಚಿನ್ನಿನೂ ಅಷ್ಟೇನೆ, ತುಂಬಾ ಚಿಕ್ಕ ವಯಸ್ಸಿಗೆ ನಾವು ಸ್ಕೂಲಿಗೆ ಹಾಕಿದ್ವಿ. ಸ್ಕೂಲಿಗೆ ಅಂದ್ರೆ ಸ್ಕೂಲ್ ಅಲ್ಲ ಅದು, ಅಂಗನವಾಡಿನೂ ಅಲ್ಲ, ಏನಂತಾರೆ ಪ್ಲೇ ಹೋಮು, ಪ್ಲೇ ಹೋಮ್ ಅಂತಾರೆ.
ಪ್ಲೇ
ಆದ್ರೆ ಅದು ರಾಷ್ಟ್ರೋತ್ಥಾನ ಅಂತ ಇತ್ತು, ಇಲ್ಲಿ ಚೆನ್ನಾಗಿತ್ತು. ಅಲ್ಲಿ ಯಾವುದೋ ಒಂದು ಹಾಕಿದ್ವಪ್ಪ, ಮರ್ತೋಗಿದೆ ನನಗೆ. ಚಿನ್ನಿನ ಚಿನ್ನಿ ಎರಡು ವರ್ಷ ಸ್ಕೂಲಿಗೆ ಹೋಗಿಲ್ಲ, ಆಫೀಸ್ ರೂಮಲ್ಲೇ ಜೀವನ ಮಾಡಿದ್ದಾಳೆ. ಆ ವಿದ್ಯಾಭಾರತಿ ಅಂತ ಚಿನ್ನಿಗೆ ಅಷ್ಟು ಒಳ್ಳೊಳ್ಳೆ ಟೀಚರ್ಸ್ಗಳಿದ್ರು.
ವಿದ್ಯಾಭಾರತಿ.
ಅವಳು ಕ್ಲಾಸಿಗೆ ಹೋಗ್ತಿರ್ಲಿಲ್ಲ, ಆಗ ಅವರು ಟೀಚರ್ ಜೊತೆಗೇನೆ ಇದರಲ್ಲಿ ಹೆಡ್ ಮಾಸ್ಟರ್ ಜೊತೆಗೇನೆ ಜೀವನ ಮಾಡಿದ್ಲು ಎರಡು ವರ್ಷ. ಆಮೇಲೆ ಎಲ್ ಕೆ ಜಿಗೆ ಮತ್ತೆ ನಾವು ಹಾಕಿದ್ವಿ. ಶ್ರೇಯು ತುಂಬಾ ಚೆನ್ನಾಗಿತ್ತು ರಾಷ್ಟ್ರೋತ್ಥಾನ. ಅದ್ರಲ್ಲಿ ಫೋಟೋಸು ಎಲ್ಲ ಇತ್ತು. ಎಷ್ಟು ಒಳ್ಳೆ ಒಳ್ಳೆ ಸ್ಕೂಲ್ ಗೊತ್ತಾ ನಮ್ಮ ರಿಪ್ಪನ್ಪೇಟೆಯಲ್ಲಿ. ಯಾರಾದ್ರೂ ನಮ್ಮ ರಿಪ್ಪನ್ಪೇಟೆಯಲ್ಲಿ ಇದ್ದವರು ನನ್ನ ವಿಡಿಯೋ ನೋಡ್ತಾ ಇದ್ರೆ, ಮಕ್ಳೇನು L K G U K G ಹಾಕೋದ್ಕಿಂತ ಮುಂಚೆ ಅಂಗನವಾಡಿಗೆ ಹಾಕ್ತಿರಲ್ವಾ, ಆ ಟೈಮಲ್ಲಿ ರಾಷ್ಟ್ರೋತ್ಥಾನಕ್ಕೆ ಹಾಕಿ ತುಂಬಾನೇ ಚೆನ್ನಾಗಿದೆ. ತುಂಬಾ ಒಳ್ಳೊಳ್ಳೆ ಇದನ್ನ ಹೇಳ್ಕೊಡ್ತಾರೆ, ಶ್ಲೋಕಗಳಾಗ್ಲಿ ಮಂತ್ರ, ಆಮೇಲೆ ಯೋಗ ಹೇಳ್ಕೊಡ್ತಾರೆ.
ಶ್ಲೋಕ, ಮಂತ್ರ.
ಅದೆಲ್ಲ ತುಂಬಾನೇ ಚೆನ್ನಾಗಿದೆ. ನಾವು ಅಲ್ಲಿ ಹಾಕಿ ತುಂಬಾ ಒಳ್ಳೇದ್ ಮಾಡಿದ್ವಿ. ನಮ್ ಶ್ರೇಯು ಎಷ್ಟು ಇದು ಜೋರಾಗಿದ್ದ ಗೊತ್ತಾ ಅಂದ್ರೆ, ಎಷ್ಟು ಬೆಳಗ್ಗೆ ಹತ್ತು ಗಂಟೆಗೆ ಬಿಡ್ತಿದ್ದೆ, ಒಂದ್ ಗಂಟೆ ಕರ್ಕೊಂಡ್ ಬಂದ್ಬಿಡ್ತಿದ್ದೆ. ಅಷ್ಟೇ ಹೊತ್ತು ಟೈಮ್ ಅದು, ತುಂಬ ಮಧ್ಯಾಹ್ನ ಮೇಲೆ ಇರೋದಿಲ್ಲ, ಅವು ಸಣ್ಣವಲ್ಲ ಎಲ್ಲ. ಹಂಗಾಗಿ ನಂಗೆ ಬಹಳ ಇಷ್ಟ ಆಗಿರೋ ಸ್ಕೂಲ್ ಆಗಿತ್ತು ಅದು. ಆ, ಅದೇ ಎಲ್ಲೋ ಹೋದೆ ಎಲ್ಲೆಲ್ಲೋ ಹೋದೆ, ಏನೋ ಮುಖ್ಯ ಪಾಯಿಂಟ್ ಹೇಳ್ತಾ ಹೇಳ್ತಾ ಇದ್ದೆ ಅನ್ನೋದು ನನಗೆ ಮರ್ತೋಗಿದೆ. ಅಷ್ಟೇ. ಈಗ ಹೊಸನಗರಕ್ಕೆ ಹೋಗ್ತಾ ಇದ್ದೀವಿ. ಆ, ಬನ್ನಿ, ಇವತ್ತು ಏನೇನಾಗುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾ, ನಾನು ಬೆಳಗ್ಗೆ ಹೊರಟಾಗ ನನಗೆ ಗೊತ್ತಿರ್ಲಿಲ್ಲ ಹೋಗ್ತೀವಿ ಇವತ್ತು ಅಂತ. ನಮ್ಮನೆಯವ್ರು ಯಾರು ಕೆಲಸದವ್ರು ಬರ್ದೇ ಇರೋದನ್ನ ನೋಡಿ ಎಲ್ಲಾದ್ರೂ ಹೋಗೋಣವಾ ಅಂತ ಪ್ಲಾನ್ ಮಾಡಿದ್ವಿ. ಕೆಲಸದವ್ರು ಬರ್ದೇ ಇರೋದಕ್ಕೆ ನಮಗೆ ಇವತ್ತು ಕೆಲಸ ಇಲ್ದಂಗೆ ಆಗಿದೆ ಅಷ್ಟೇನೆ. ಇಲ್ಲ ಅಂದ್ರೆ ನಮ್ಮನೆಯವ್ರಿಗೆ ಇವತ್ತು ಫುಲ್ ಡೇ ಮೂರು ಗಂಟೆ ತನಕ ನಾಲ್ಕು ಗಂಟೆ ತನಕ ಕೆಲಸ ಇತ್ತು. ಏನ್ ಮಾಡೋದು, ಒಂದೊಂದ್ಸಲ ಕೆಲಸದವ್ರ ಮಾತು ನಾವು ಕೇಳ್ಬೇಕಾಗತ್ತೆ ಅಲ್ವಾ. ಫುಲ್ ಕೆಲಸದವ್ರ ಮೇಲೆ ಡಿಪೆಂಡ್ ಆದ್ರೆ ಹಿಂಗೆ ಆಗುತ್ತೆ. ಪಾಪ ಅವರಿಗೂ ಕೆಲಸ ಇರುತ್ತಲ್ವಾ, ವಾರ ಪೂರ್ತಿ ಕೆಲಸ ಮಾಡಿರ್ತಾರೆ, ಒಂದಿನ ಎರಡು ದಿನ ರಜಾ ಹಾಕೇ ಹಾಕ್ತಾರೆ ಅಲ್ವಾ. ಹೂ ಅಂಟವ ಹೂ ಅಂಟವ
ಎಸ್ ಎಸ್.
ನನ್ನ ಡೈಲಾಗ್ ಇದು, ಸುಮಾರು ದಿನ ಆಗಿತ್ತು ಹೇಳಿದೆ ಅಲ್ಲ ರೀ. ಇವತ್ತೇನೋ ಬಟ್ಟೆ ಒಣಸ್ಬೇಕಿದ್ರು ಹಂಗೇನೆ, ಏನ್ ಹೇಳಿದ್ರು ಹ್ಞೂ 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 ಅದನ್ನೇ ಅಷ್ಟೇ, ಮತ್ತೇನು ಮುಂದೆ ಏನು ಹೇಳಲಿಲ್ಲ ಅವ್ರು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand.
ಹಾಗೆಯೇ ನಮ್ಮ ಮನೆಯವರು ಅವ್ರ ಕೆಲಸಕ್ಕೆ ಅಂತ ಹೋಗಿದ್ರು, ಇಲ್ಲೇ ನನ್ನನ್ನು ನಿಲ್ಲಿಸಿ ಹೋಗಿದ್ರು. ನಾನು ಬಿಸಿಲಲ್ಲಿ ಕಾರ್ ನಿಲ್ಲಿಸಿ ಅಂತ ಹೇಳಿದೆ ಅವರಿಗೆ. ತುಂಬ ಚಳಿ ಇತ್ತು, ಒಂಥರ ಬಿಸಿಲು ಕಾಸ್ದಂಗೆ ಆಗುತ್ತೆ ಅಂತ. ಆದರೆ ನಮ್ಮ ಮನೆಯವರು ತಂಪಲಲ್ಲೇ ನಿಲ್ಲಿಸಿ ಹೋಗಿದ್ರು. ನನಗೆ ಆ ತರಕಾರಿ ಅಂಗಡಿ ನೋಡಿ ಒಂಥರ ಖುಷಿ ಅನ್ನಿಸ್ತು. ಇದು ನಾವೆಲ್ಲ ಇರಬೇಕಿದ್ರೆ ಈ ತರಕಾರಿ ಅಂಗಡಿ ಇರಲಿಲ್ಲ, ತುಂಬ ನೀಟಾಗಿ ಜೋಡಿಸಿದ್ರು. ಹಾಗೆ ನಾನೊಂಚೂರು ವೀಡಿಯೋನ ಮಾಡಿಕೊಂಡೆ. ನಮ್ಮ ಮನೆಯವ್ರು ನೋಡಿ ಅಲ್ಲಿ ಹೋಟೆಲ್ ಎದುರುಗಡೆ ನಿಲ್ಲಿಸಿ ಹೋಗಿದ್ದಾರೆ. ಅಲ್ಲೇನು ಘಮ ಘಮ ಅಂತ ವಾಸನೆ ಬರ್ತಾಯಿತ್ತು. ನನಗೆ ಬಿಸಿ ಬಿಸಿ ಏನಾದ್ರು ಕಾಫಿ ಟೀ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ಈ ಹೋಟೆಲಲ್ಲಿ ಒಂದು ಎರಡು ಮೂರು ಸಲ ಊಟ ಮಾಡಿದ್ದೀವಿ. ಹಾಗೆಯೇ ನಾವು ಹೋಗ್ಬೇಕಿದ್ರೇ ಗಿಡಗಳನ್ನ ನಾನು ನೋಡ್ಕೊಂಡು ಹೋಗಿದ್ದೆ ನಮ್ಮ ಮನೆಯವರಿಗೆ. ನಮ್ಮ ಮನೆಯವ್ರು ಅಂದರು ಕಾರ್ಗಡಿಗೆ ಹೋಗಿ ಬಂದ ಮೇಲೆ ಗಿಡ ತೊಗೊಳ್ಳೋಣ ಅಂದರು. ಇಲ್ಲ ಇಲ್ಲ, ನಾನು ನೋಡಿದ್ದೀನಿ, ಮತ್ತು ಹೂ ಬಿಟ್ಟ ಮೇಲೆ, ಹೂ ಬಿಟ್ಟಿದ್ದಿತ್ತಲ್ವ, ಯಾರಾದರೂ ತಗೊಂಡೋಗ್ಬಿಟ್ರೆ ನಂಗೆ ಗೊತ್ತಾಗೋದೇ ಇಲ್ಲ ಅಂತೇಳಿ ಗಿಡಗಳು ನೋಡೋದಕ್ಕೆ ಅಂತ ಹೋದೆ.
ಹ್ಮ್ ಕೇಳಿ, ನಾನೇ ಕೇಳ.
ಎಲ್ಲ ನೂರೈವತ್ತು ಇನ್ನೂರು ರೂಪಾಯಿ ತನಕ ಹೇಳಿದ್ರು. ಆಮೇಲೆ ನನಗೆ ಈ ಎಲ್ಲೋ ಮತ್ತು ಮಧ್ಯ ಪಿಂಕ್ ಥರ ಇದೆಯಲ್ಲ ಆ ಗಿಡ ಒಂದು ಇಷ್ಟ ಆಯಿತು.
ಕೇಳ್ತೀನಿ. ಎಂಬತ್ತು.
ನೂರೈವತ್ತು ರೂಪಾಯಿ ಅಂತ ಹೇಳಿದ್ರು. ನಾನು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ತನಕ ತುಂಬ ಕೇಳಿದೆ, ಇಲ್ಲ ಬರೋದಿಲ್ಲ ಅಂದರು. ಹಾಗೆ ನಾನು ಹೊರಟೆ. ಆಮೇಲೆ ಗೊತ್ತಲ್ವ ಮತ್ತು ಅವ್ರು ಕೊಡಲ್ಲ ಅಂದಮೇಲೆ ನಾನು ಹೊರಟೆ. ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನೂರ ಹತ್ತು ರೂಪಾಯಿ ಕೊಟ್ಟೆ. ಲಾಸ್ಟ್ ನೂರು ರೂಪಾಯಿ ಕೇಳಿದೆ, ಆಮೇಲೆ ನೂರ ಹತ್ತು ಅಂತ ಹೇಳಿದ್ರು. ಆಮೇಲೆ ಯಾಕೋ ಪಾಪ ಅಂತ ಅನ್ನಿಸ್ತು. ಆಮೇಲೆ ನೂರ ಹತ್ತು ರೂಪಾಯಿ ಕೊಟ್ಟು ತೊಗೊಂಡೆ. ನಾನು ಯಾವಾಗಲೂ ಕಾರ್ಗಡಿಗೆ ಬಂದಾಗ ಅದು ಕಾರಗಡಿ ಅಲ್ಲ, ಕಾರಣಗಿರಿ ಅಂತ ಹೇಳ್ತಾರೆ. ಹೌದು, ಅದ್ರ ಹೆಸರು ಕಾರಣಗಿರಿ ಅಂತಲೇ. ಅದೇನೋ ಗೊತ್ತಿಲ್ಲ, ನಮ್ಮ ಹೊಸನಗರದಲ್ಲೆಲ್ಲರೂ ಕಾರ್ಗಡಿ ಕಾರ್ಗಡಿ ಅಂತಲೇ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಅದಕ್ಕೆ ಕಾರ್ಗಡಿ ಅಂತಲೇ ಹೇಳ ಹೇಳ್ತೀವಿ. ತುಂಬ ನನಗೆ ಇಷ್ಟವಾಗಿರೋ ಜಾಗ ಅಂದರೆ ನಂಗೆ ಇದೇನೆ. ನಾವೇನಾದ್ರು ಹೊಸನಗರ ಬರ್ತೀವಿ ಅಂದರೆ ಇಲ್ಲಿಗೆ ಅಂತ ನನ್ನ ಮನಸ್ಸಲ್ಲಿ ಒಂದು ಮ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಆದರೆ ಇವತ್ತು ನಾವಿಬ್ಬರು ಏನೋ ಅಂದರೆ ನಮ್ಮನೆಯವ್ರು ಹೊಸನಗರಕ್ಕೆ ಮಾತ್ರನೇ ಅಂದ್ಕೊಂಡಿದ್ರು. ಅವ್ರು ಅಂದ್ಕೊಂಡಿದ್ರೋ ಇಲ್ಲೋ ಗೊತ್ತಿಲ್ಲ, ನಂಗೆ ಹೊಸನಗರ ಅಂದ ತಕ್ಷಣ ಫಸ್ಟು ನನ್ನ ತಲೆಗೆ ಬರೋದೇ ಕಾರ್ಗಡಿ ದೇವಸ್ಥಾನ. ಹೊಸನಗರ ಹೋಗೋಣ ಅಂದರೆ ನಂಗೆ ಇಲ್ಲಿಗೆ ಹೋಗೋದು ಅನ್ನೋದು ಒಂದು ಥಾಟಲ್ಲಿ ಇರುತ್ತೆ. ಹಾಗಾಗಿ ನಮ್ಮನೆಯವ್ರಿಗೆ ಒಂದಷ್ಟು ಚೇಂಜ್ಗಳನ್ನ ತೊಗೊಳ್ಳಿ ಅಂತ ಹೇಳಿದೆ. ದೇವಸ್ಥಾನದಲ್ಲಿ ಭಟ್ರಿಗೆ ಹಾಕೋದಕ್ಕೆ, ದೇವಸ್ಥಾನಕ್ಕೆ ಹಾಕೋದಕ್ಕೆ, ಹಾಗೆ ಊಟ ಮಾಡಿರ್ತೀವಲ್ವ ಅಲ್ಲಿ ಪ್ರಸಾದ ಅಲ್ಲಿ ಹಾಕೋದಕ್ಕೆ ಅಂತ. ಆವಾಗ ನಮ್ಮನೆಯವರು ಸುಮ್ಮನೆ ಇದ್ದರು. ಅಂದರೆ ನಮ್ಮಿಬ್ಬರ ಇದು ಮ್ಯಾಚ್ ಆಗಿದೆ ಅಂತ ಅರ್ಥ ಆಯ್ತು. ಅವರು ಅಲ್ಲಿಗೆ ಹೋಗೋಣ ಅಂತ ಕೆಲಸ ಮುಗಿದ ಮೇಲೆ ಅಂದ್ಕೊಂಡಿದ್ರೋ ಏನೋ ಗೊತ್ತಿಲ್ಲ, ಹಾಗಾಯಿತು. ಹಾಗೆ ದೇವ್ರ ಹತ್ರ ಕೂಡ ಬಂದ್ವಿ. ಹಾಗೆ ನಿಮಗೆ ಸ್ವಲ್ಪನೇ ದೇವರ ದರ್ಶನ ಕೂಡ ಮಾಡಿದೆ ಮಾಡಿಸ್ದೆ. ಹಾಗೆಯೇ ಇಲ್ಲಿ ಒಂದಷ್ಟು ಬೋರ್ಡ್ಗಳು ಇಟ್ಟಿರ್ತಾರೆ, ಅದರಲ್ಲಿ ಎಂಥ ಒಳ್ಳೊಳ್ಳೆ ವಾಕ್ಯಗಳನ್ನ ಬರೆದಿರ್ತಾರೆ ಗೊತ್ತಾ. ನಾನು ಬಂದಾಗೆಲ್ಲ ಅದೆಲ್ಲ ಅದನ್ನು ಓದಿ ಓದಿ ಹೋಗೋದು. ನೀವು ಅಷ್ಟೇ, ನಾನು ತೋರಿಸಿದ್ದನ್ನೆಲ್ಲ ಒಂದು ಸ್ಕ್ರೀನ್ ಶಾಟನ್ನ ಮಾಡಿಬಿಟ್ಟು ಓದಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗಂತೂ ಭಾಳ ಇಷ್ಟ ಆಗುತ್ತೆ. ಇದು ಸನಾತನ ಧರ್ಮದವರು ಬರೆದಿದ್ದಾರೆ, ಹೇಗೆ ದೇವ್ರ ಎದುರುಗಡೆ ನಿಂತ್ಕೊಂಡು ನಮಸ್ಕಾರ ಮಾಡಬೇಕು, ಮತ್ತು ಅರಿಶಿನ ಕುಂಕುಮ ಹೇಗೆ ಕೊಡಬೇಕು, ಆ ಥರದ್ದನ್ನೆಲ್ಲ ನಾನು ಈ ಬೋರ್ಡ್ಗಳು ನೋಡೇ ಸುಮಾರೆಲ್ಲ ಕಲ್ತಿದ್ದೆ. ನನಗೆ ತುಂಬ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ಮೋಟಿವೇಶನ್ ಮಾಡೋಂಥದ್ದು ಒಂದೊಂದು ಸ್ಪೀಚ್ಗಳಿರುತ್ತಲ್ವ. ನಾನು ಯಾವ್ದಾದ್ರು ಮೊಬೈಲಲ್ಲಿ ವೀಡಿಯೋ ನೋಡಬೇಕಿದ್ರು ಅಷ್ಟೇ, ನಾನು ಸ್ವಲ್ಪ ಮೋಟಿವೇಶನ್ ವೀಡಿಯೋಗಳನ್ನ ನೋಡ್ತೀನಿ, ನಂಗೆ ಆ ಥರದ್ದು ಇಷ್ಟ ಆಗುತ್ತೆ. ಕೃಷ್ಣ ಹೇಳೋದು ಅದೆಲ್ಲ ಎಂಥ ಚೆಂದ ಇರುತ್ತೆ ಗೊತ್ತಾ. ನೀವು ಅಷ್ಟೇ ಕೇಳಿ, ಪ್ರತಿಯೊಂದು ಅಷ್ಟೇ. ನೀವು ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಆಮೇಲೆ ಅದನ್ನು ಸ್ವಲ್ಪ ಝೂಮ್ ಮಾಡಿ ನೋಡಿ. ಹಾಗೆಯೇ ಪ್ರಸಾದ ಕೂಡ ರೆಡಿಯಾಗಿತ್ತು. ಅಲ್ಲಿ ಪಾಪ ಯಾರೂ ಮನೆಗೆ ಹೋಗೋದಕ್ಕೆ ಬಿಡೋದಿಲ್ಲ ಅವರು. ಯಾರೋ ಒಬ್ಬರು ಮಗುನ ಕರ್ಕೊಂಡು ಬಂದಿದ್ದರು, ನಾ ಮಗುನ ಕೂಡ ಹೆಚ್ಕೊಂಡಿದ್ದೆ. ಅವರು ಹಾಗೆ ಹೊರಟಿದ್ರು, ಇಲ್ಲ ಪ್ರಸಾದ ತೊಗೊಂಡು ಹೋಗೋದೇ ಸಹಿ ಅಂತೇಳಿ ಅವರನ್ನು ಕೂಡ ಕೂರಿಸಿ ಪ್ರಸಾದನ ಕೊಟ್ಟೆ ಕಳಿಸಿದ್ರು. ಇವತ್ತು ಪ್ರಸಾದದಲ್ಲಿ ತಿಳಿ ಸಾರಿತ್ತು, ಉಪ್ಪಿನಕಾಯಿ, ಹಾಗೆಯೇ ಬೀಟ್ರೋಟ್ ಪಲ್ಯ ಇತ್ತು. ನನ್ನ ಫೇವ್ರೆಟ್ ಬೀಟ್ರೋಟ್ ಪಲ್ಯ ಇತ್ತು. ನಂಗೆ ಬೀಟ್ರೋಟಲ್ಲಿ ಏನು ಮಾಡಿದ್ರೂ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿತ್ತು. ಏನೋ ದೇವಸ್ಥಾನದಲ್ಲಿ ಊಟ ಮಾಡೋಕ್ಕೆ ನಿಜವಾಗ್ಲೂ ಹೇಳ್ತೀನಿ ಪುಣ್ಯ ಮಾಡಿರಬೇಕು. ನನಗೆ ಒಂದು ಒಬ್ಬರು ಹೇಳಿದರು, ನಾನು ಹೊಸನಗರದಲ್ಲಿ ಇರಬೇಕಿದ್ರೆ ಯಾವಾಗಲೂ ನನ್ನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಇಲ್ಲಿಗೆ. ನಾನು ಮತ್ತು ಇದರಲ್ಲಿ ಸಂಕಷ್ಟಿಲಿ ಮಾತ್ರ ನಾನು ಯಾವಾಗಲೂ ತಪ್ಪಿಸ್ತಿರ್ಲಿಲ್ಲ. ಕೆಲವೊಂದು ಸಲ ಹರಕೆ ಕೂಡ ಹೊತ್ಕೊಂಡಿರ್ತಿದ್ದೆ, ಹಾಗಾಗಿ ಹೋಗ್ತಾ ಇದ್ದೆ. ಯಾರೋ ಒಬ್ರು ನಂಗೆ ಹೇಳಿದ್ರು ದೇವಸ್ಥಾನಕ್ಕೆ ಊಟ ಮಾಡೋಕ್ಕೆ ಹೋಗ್ತಾರೆ ಅಂತ. ನಂಗೆ ನಿಜವಾಗ್ಲೂ ಎಷ್ಟು ಬೇಜಾರಾಗಿತ್ತು ಗೊತ್ತಾ. ಹಂಗೆ ಅಂದರೂ ಪರವಾಗಿಲ್ಲ, ಹೌದು ನಂಗೆ ದೇವಸ್ಥಾನದ ಊಟ ಅಂದರೆ ತುಂಬಾ ಇಷ್ಟ. ನಾನು ತುಂಬ ಸಲ ನಿಮಗೂ ಕೂಡ ಹೇಳಿದ್ದೀನಿ ಅಲ್ವಾ, ನಂಗೆ ಅಲ್ಲಿ ಊಟ ಅಂದರೆ ಅಷ್ಟು ಇಷ್ಟ ಆಗುತ್ತೆ ಅಂತ. ನನಗೆ ಕಾರ್ಗಡಿ ದೇವಸ್ಥಾನ ಅಂತಲ್ಲ, ಎಲ್ಲೇ ಅನ್ನ ಪ್ರಸಾದ ಇರುತ್ತಲ್ವ ಅದೆಲ್ಲ ಕಡೆದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಹೊರನಾಡಾಗಲಿ, ಧರ್ಮಸ್ಥಳ ಆಗಲಿ. ನಮ್ಮನೆಯವ್ರು ಒಂದೊಂದು ಸಲ ಧರ್ಮಸ್ಥಳದಲ್ಲಿ ರಾತ್ರಿ ಹೋಗಿರ್ತೀವಲ್ಲ, ಊಟ ಬೇಡ ಹೊರಗಡೆ ಎಲ್ಲಾರು ಮಾಡೋಣ, ನೀವೆಲ್ಲಾದರೂ ಮಾಡ್ಕೊಳ್ಳಿ, ನಾನು ಮಾತ್ರ ಅನ್ನ ಪ್ರಸಾದ ಊಟ ಮಾಡೋದೇ ಸಹಿ ಅಂತ ಎಷ್ಟೊಂದು ಸಲ ನಮ್ಮ ಮನೆಯವ್ರನ್ನ ನಾನು ಜಗಳ ಮಾಡಿ ಕೂಡ ಕರ್ಕೊಂಡು ಹೋಗಿದ್ದೀನಿ. ಊಟ ಮಾಡೋಕ್ಕೆ ದೇವಸ್ಥಾನಕ್ಕೇ ಹೋಗಬೇಕು ಅಂತೆಲ್ಲ ದುಡ್ಡು ಕೊಟ್ಟರೆ ಎಲ್ಲ ಕಡೆಯೂ ಚೆನ್ನಾಗಿರೋದು ಸಿಕ್ಕುತ್ತೆ. ಎಷ್ಟೇ ನೀವು ನೀವು ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡಿದ್ರು ಆ ದೇವಸ್ಥಾನಗಳಲ್ಲಿ ಸಿಗೋ ಪ್ರಸಾದದ ಮುಂದೆ ಇದು ಯಾವುದೂ ಲೆಕ್ಕಕ್ಕೆ ಬರೋಲ್ಲ. ನಾವು ಮುಂಚೆ ಎಲ್ಲ ಏನು ಮಾಡ್ತಿದ್ವಿ ಅಂದರೆ, ದೇವಸ್ಥಾನ ಊಟಕ್ಕೆ ಹೋದಾಗ ನಂಗೆ ಹೊಸನಗರದಲ್ಲಿರ್ತೆ, ನಂಗೆ ಅಷ್ಟೆಲ್ಲ ಗೊತ್ತಾಗ್ತಿರಲಿಲ್ಲ. ಆವಾಗ ನಾನು ಊಟ ಮಾಡಿರೋಕ್ಕೆ ದುಡ್ಡು ಹಾಕ್ತಿರ್ಲಿಲ್ಲ. ಇವಾಗ ಮಾತ್ರ ನಾವು ನಾನು ಮತ್ತು ನಮ್ಮ ಯಜಮಾನ್ರು ಎಲ್ಲಿ ಹೋದ್ರೂ ಫ್ರೀಯಾಗಿ ಊಟ ಮಾಡೋದಿಲ್ಲ. ನಾವೀಗ ಹೋಟೆಲ್ಗಳಲ್ಲಿ ಏನಾದರೂ ಊಟ ಮಾಡಿದ್ರೆ ಎಷ್ಟು ಪೇ ಮಾಡಿರ್ತೀವೋ ನಾರ್ಮಲ್ ಊಟಕ್ಕೆ
ಅದಕ್ಕಿಂತ ಜಾಸ್ತಿನೇ ಇಬ್ರದ್ದು ಸೇರಿಸಿ ಹಾಕಿರ್ತೀವಿ. ಈಗ ನಾಲ್ಕು ಜನ ಊಟ ಮಾಡಿದ್ರೆ ನಾಲ್ಕು ಜನರದ್ದು ಸೇರಿಸಿನೇ ನಾವು ಊಟಕ್ಕೆ ದುಡ್ಡನ್ನ ಹಾಕಿರ್ತೀವಿ. ಅಷ್ಟೇ. ನಮ್ಮ ಮನೆಯವ್ರು ನೋಡಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆಮೇಲೆ ಕರ್ಕೊಂಡು ಬಂದಿದ್ದು ರಿಪ್ಪನ್ಪೇಟೆಗೇ. ಯಾಕಂದರೆ ಊರಿಂದ ಕೆಲಸದವರಿಂದ ಮತ್ತೆ ಫೋನ್ ಬಂತು, ಏನೋ ಕೆಲಸ ಇದೆ ಅಂತ ಹೇಳಿ. ಹಾಗಾಗಿ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಅದೆಲ್ಲಿಗೆ ಹೋಗೋಣ ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ರು, ನನಗಂತೂ ಗೊತ್ತಿಲ್ಲ. ಮುಂದೆ ಎಲ್ಲಿ ಹೋಗ್ತೀವಿ ಅಂತ ಅವ್ರು ನಂಗೆ ಹೇಳು ಇರಲಿಲ್ಲ. ನಾವು ಇಲ್ಲಿಗೆ ಹೋಗ್ತೀವಿ ಹೋಗ್ತೀವಿ ಅಂತ ಪ್ಲ್ಯಾನು ಮಾಡಿರಲಿಲ್ಲ. ಹಾಗೆ ರಿಪ್ಪನ್ಪೇಟೆ ಕರ್ಕೊಂಬಂದರು. ನನಗೆ ಸಿಟ್ಟು ಬಂತು, ಎಲ್ಲೋ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಎಲ್ಲೂ ಕರ್ಕೊಂಡೇ ಹೋಗಲಿಲ್ಲ ಅಂತ. ಆಮೇಲೆ ಹಾಗೆ ಸೂಪರ್ ಮಾರ್ಕೆಟಿಗೆ ಕರ್ಕೊಬಂದು ನನಗೆ ನೈಸ್ ಮಾಡೋದಕ್ಕೆ ಐಸ್ ಕ್ರೀಮ್ ಕೊಡಿಸಿ, ಈಗ ಐಸ್ ಕ್ರೀಮ್ ತಿಂದ್ಬಿಟ್ಟು ಮನೆಗೆ ಕರ್ಕೊಂಡೋಗಿ ನನ್ನ ಬಿಟ್ಟು ಅವ್ರು ಅವ್ರ ಕೆಲಸಕ್ಕೆ ಹೋಗ್ತಾರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.